ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನನ್ನ ಎಲ್ಲ ವಿಡಿಯೋ ನೋಡ್ತಾ ಇರುವವರಿಗೆ ಈ ಪ್ಲೇಸ್ ಯಾವುದು ಅಂತ ಖಂಡಿತವಾಗಿ ಗೊತ್ತಿರ್ತದೆ. ಯಾಕಂತ ಹೇಳಿದ್ರೆ ಅಂಗಳದಲ್ಲಿ ಇದ್ದಂತಹ ಮಲ್ಲಿಗೆ ಗಿಡ ಈ ಜಾಗದಲ್ಲೇ ಇದ್ದದ್ದು. ಇದರಲ್ಲಿ ಸುಮಾರು ನಲವತ್ತು ಮಲ್ಲಿಗೆ ಗಿಡ ಇತ್ತು, ಸಣ್ಣದು ಒಂದು ವರ್ಷದ ಒಳಗಿನ ಮಲ್ಲಿಗೆ ಗಿಡಗಳು. ಇವಾಗ ಈ ಗಿಡಗಳನ್ನು ನಾನು ಸೇಲ್ ಮಾಡಿದ್ನಾ, ಇಲ್ಲಿದ್ದಂತಹ ಗಿಡ ಎಲ್ಲಿಗೆ ಹೋಯಿತು, ನಾನು ಏನು ಮಾಡಿದೆ ಎಂಬುದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಹೌದು, ಸುಮಾರು ಜನ ಹೇಳ್ತೀರಿ, ನಮ್ಮ ನಾವು ಎಷ್ಟೇ ಗೊಬ್ಬರ ಹಾಕಿದ್ರು, ಏನೇ ಸ್ಪ್ರೇ ಹಾಕಿದ್ರು, ಎಷ್ಟೇ ಹಾರೈಕೆ ಮಾಡಿದರು ನಮ್ಮ ಗಿಡದಲ್ಲಿ ಹೂವೇ ಆಗ್ತಾ ಇಲ್ಲ, ಹಾಗೆಯೇ ಏನೇ ಎಷ್ಟೇ ಸ್ಪ್ರೇ ಮಾಡಿದರೂ ವೈಟ್ ಫ್ಲೈಸ್ ಕಡಿಮೆನೇ ಆಗೋದಿಲ್ಲ, ದಿನದಿಂದ ದಿನ ಜಾಸ್ತಿ ಆಗ್ತದೆ ವಿನಃ ವೈಟ್ ಫ್ಲೈಸ್ ಜಾಸ್ತಿ ಆಗ್ತದೆ, ಹೂ ಕಡಿಮೆ ಆಗ್ತದೆ ಅಂತ ಹೇಳಿ ತುಂಬ ಜನರ ಕಂಪ್ಲೇಂಟ್ ಇರ್ತದೆ. ಅದು ಅದರಲ್ಲಿ ನಾನು ಒಬ್ಬಳು. ಯಾಕಂತ ಹೇಳಿದರೆ ನಾನು ಏನು ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟಿದ್ದೆ ನೋಡಿ, ಆ ಗಿಡದಲ್ಲಿ ಗಿಡಗಳಿಗೆ ಹಾಕುವಂತಹ ಗೊಬ್ಬರ ಮತ್ತು ಸ್ಪ್ರೇ ಇಲ್ಲಿ ಕೆಳಗಿನ ಗಿಡಕ್ಕೂ ಸೇಮ್ ಹಾಕೋದು, ಆದರೆ ಕ್ವಾಂಟಿಟಿ ಮಾತ್ರ ಹೆಚ್ಚು ಕಡಿಮೆ ಇರ್ತದೆ. ಯಾಕಂತ ಹೇಳಿದರೆ ಅದು ದೊಡ್ಡ ಗಿಡ, ಇಲ್ಲಿರುವಂಥದ್ದು ಸಣ್ಣ ಗಿಡ, ಹಾಗಾಗಿ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಇರ್ತದೆ. ಮತ್ತು ಅದೇ ಕ್ವಾಂಟಿಟಿಯಲ್ಲಿ ಮಾತ್ರ ಡಿಫರೆನ್ಸ್ ಇರೋದು, ಬೇರೆ ನಾನು ಹಾಕುವಂಥದ್ದು ಸೇಮ್ ಟು ಸೇಮ್, ಏನು ಚೇಂಜಸ್ ಇಲ್ಲ. ಆದರೆ ನನಗೆ ಅಲ್ಲಿ ಆಗುವಂತಹ ಮಲ್ಲಿಗೆಗೂ ಇಲ್ಲಿ ಆಗುವಂತಹ ಮಲ್ಲಿಗೆಗೂ ಅಜಗಜಾಂತರ ವ್ಯತ್ಯಾಸ ಇದೆ. ಇಲ್ಲಿ ನನಗೆ ಅಷ್ಟು ಒಂದು ನಲವತ್ತು ಗಿಡ ಇದ್ದರೂ ಒಂದು ಅರ್ಧ ಚೆಂಡು ಕೂಡ ಆಗೋದಿಲ್ಲ, ಒಂದು ಎರಡು ಸುತ್ತು ಕೂಡ ಆಗೋದಿಲ್ಲ, ಅರ್ಧ ಚೆಂಡು ಬಿಡಿ ಒಂದು ಸುತ್ತು ಕೂಡ ಒಮ್ಮೊಮ್ಮೆ ಸಿಗ್ತಾ ಇರಲಿಲ್ಲ. ತುಂಬ ಬೇಜಾರಾಗ್ತಾಯಿತ್ತು. ನಾನು ಫಸ್ಟಿಂದಲೂ ಮಲ್ಲಿಗೆ ಕೃಷಿ ಮಾಡಿದ್ದೇ ಇದೇ ಜಾಗದಲ್ಲಿ, ಸ್ಟಾರ್ಟಿಂಗಿಂದಲೂ ನಾನು ಮಾಡಿದ್ದು ಇದೇ ಜಾಗದಲ್ಲಿ. ಇತ್ತೀಚೆಗೆ ನಾನು ತಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟದ್ದು. ಆದರೆ ಏನಂತ ಹೇಳಿದರೆ ನನಗೆ ಮೊದಲು ಕೂಡ ಹಾಗೇನೆ ಇಲ್ಲಿ ಅಂಗಳದಲ್ಲಿ ಏನು ಮಲ್ಲಿಗೆ ಗಿಡ ನೆಟ್ಟಿದ್ದೆ ನೋಡಿ, ಆವಾಗ ನನಗೆ ಹೂವು ಆಗ್ತಾನೇ ಇರಲಿಲ್ಲ, ಮಾರುಕಟ್ಟೆಗೆ ನನಗೆ ಹೂ ಕೊಡಲಿಕ್ಕೆ ಸಿಗ್ತಾನೇ ಇರಲಿಲ್ಲ. ಯಾವಾಗ ನಾನು ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಟ್ಟೆ ನೋಡಿ, ಆವಾಗ ನನಗೆ ಹೂವಾಗಲಿಕ್ಕೆ ಸ್ಟಾರ್ಟ್ ಆಯಿತು. ಈ ಬಾರಿ ಏನಾಯಿತು ಅಂತ ಹೇಳಿದರೆ ನನಗೆ ತಾರಸಿಯಲ್ಲಿ ಸಿಕ್ಕಾಪಟ್ಟೆ ಹೂ, ಇಲ್ಲಿ ಹೂವೇ ಆಗ್ತಾಯಿಲ್ಲ. ಏನಿಲ್ಲ ಇಲ್ಲ ಅಂದರೂ ಒಂದು ಎರಡು ಸುತ್ತು ಕೂಡ ಹಾಕೋದಿಲ್ಲ, ಅರ್ಧ ಚೆಂಡು ಬೇಡಿ ಒಂದು ಸುತ್ತು ಅಥವಾ ಎರಡು ಸುತ್ತು ಕೂಡ ಆಗ್ತಾ ಇರಲಿಲ್ಲ. ಹಾಗಾಗಿ ಅದು ಏನಕ್ಕೆ ಹಾಗೆ ಆಗ್ತಾ ಆಗ್ತಾ ಇರಲಿಲ್ಲ. ಕಾರಣ ಏನಂತ ಹೇಳಿದರೆ ಸ್ನೇಹಿತರೆ, ಗಿಡ ಏನು ಮಾಡಿದೆ ಅಂತ ಹೇಳಿ ಇದರಲ್ಲೇ ತಿಳಿಸ್ತೇನೆ. ಆದರೆ ಇಲ್ಲಿ ನನಗೆ ಹೂವು ಆಗದೇ ಇರಲಿಕ್ಕೆ ಕಾರಣ ಏನು, ನಾನು ತುಂಬ ಚೆನ್ನಾಗಿ ಆರೈಕೆ ಮಾಡ್ತಾಯಿದ್ದೆ, ಒಳ್ಳೊಳ್ಳೆ ಗೊಬ್ಬರ ಆಗಿರ್ಬೋದು, ಸ್ಪ್ರೇ ಟೈಮ್ ಟು ಟೈಮ್ ಹಾಕ್ತಾಯಿದ್ದೆ, ನೀರು ಹಾಕೋದಾಗಲಿ ಎಲ್ಲನೂ ಚೆನ್ನಾಗಿತ್ತು. ಆದರೆ ಏನಕ್ಕೆ ಅಲ್ಲಿ ಹೂವು ಆಗ್ತಾ ಇಲ್ಲ ಅಂತ ಹೇಳಿ ತುಂಬಾ ನಾನು ಏನು ಯೋಚನೆ ಮಾಡ್ತಾಯಿದ್ದೆ. ಬಟ್ ಈ ಬಾರಿ ನನಗೆ ಖಂಡಿತ ಗೊತ್ತಾಯಿತು, ಅದಕ್ಕೆ ಸರಿಯಾಗಿ ಬಿಸಿಲು ಬೀಳ್ ಬೀಳ್ತಾ ಇಲ್ಲ ಅಂತ. ಮಲ್ಲಿಗೆ ಗಿಡಗಳಿಗೆ ಯಾವಾಗ ಬಿಸಿಲು ಕಡಿಮೆ ಆಗ್ತದೆ ನೋಡಿ, ಆವಾಗ ನಮ್ಮ ಗಿಡದಲ್ಲಿ ಹೂ ಕಡಿಮೆ ಆಗ್ತದೆ, ವೈಟ್ ಫ್ಲೈಸ್ ಜಾಸ್ತಿ ಆಗ್ತದೆ, ಹುಳದ ಸಮಸ್ಯೆ ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾನೆ ಹೋಗ್ತದೆ. ನೀವು ವಾರ ವಾರ ಸ್ಪ್ರೇ ಮಾಡಬೇಕಾಗ್ತದೆ, ಆದರೂ ಜಾಸ್ತಿನೇ ಆಗ್ತದೆ. ಏನು ಈ ಪ್ಲೇಸಲ್ಲಿ ಉಂಟಲ್ಲ, ನನಗೆ ವೈಟ್ ಫ್ಲೈಸ್ ಜಾಸ್ತಿ ಆಯಿತು, ಮೇಲಿದ್ದಂತಹ ಗಿಡಗಳಿಗೆ ಇರಲಿಲ್ಲ. ಇಲ್ಲಿ ನನಗೆ ಜಾಸ್ತಿ ವೈಟ್ ಫ್ಲೈಸ್ ಜಾಸ್ತಿ ಆಗ್ತಾನೇ ಇತ್ತು ದಿನದಿಂದ ದಿನಕ್ಕೆ. ಗೊಬ್ಬರ ಹಾಕಲಿ ಹಾಕದೇ ಇರಲಿ.
ವೈಟ್ ಫ್ಲೈಸ್ ಜಾಸ್ತಿ ಹೂವು ಆಗೋದೇ ಇಲ್ಲ. ಏನಕ್ಕೆ ಅಂತೇಳಿದರೆ, ಮೊದಲನೇದಾಗಿ ನಾನು ಹೇಳೋದು, ಬಿಸಿಲು ಅಲ್ಲಿ ಬೀಳ್ತದೆ, ಆದರೆ ತುಂಬ ಕಡಿಮೆ. ಅಂದರೆ ಅರೌಂಡು ಹತ್ತು ಗಂಟೆಯ ನನ್ನ ಹತ್ತಿಲ್ಲ, ಸುಮಾರು ಹನ್ನೊಂದು ಗಂಟೆಯಿಂದ ಒಂದು ಒಂದೂವರೆ ತನಕದ ಒಂದೂವರೆ ಗಂಟೆ, ಅಂದರೆ ಹನ್ನ ಹತ್ತುವರೆ ಹನ್ನೊಂದು ಆ ರೇಂಜ್ ಆ ಟೈಮಿನ ಬಿಸಿಲಿನಿಂದ ಒಂದೂವರೆ ಗಂಟೆ ತನಕದ ಬಿಸಿಲುಂಟು ನೋಡಿ, ಆ ಜಾಗಕ್ಕೆ ಬೀಳ್ತದೆ. ಆವಾಗ ಅಷ್ಟೇ, ಬೇರೆ ಏನು ಅಲ್ಲಿ ಬಿಸಿಲು ಬೀಳುವುದಿಲ್ಲ. ಮತ್ತೆ ಪೂರ್ತಿ ಇಡೀ ದಿನ ಅಲ್ಲಿ ನೆರಳೇ ಇರ್ತದೆ ವಿನಃ ಅಲ್ಲಿ ಸ್ವಲ್ಪನೂ ಸಂಜೆ ಹೊತ್ತಿನ ಬಿಸಿಲು ಕೂಡ ಬೀಳ್ತಾ ಇಲ್ಲ, ಬೀಳ್ತಾ ಇರಲಿಲ್ಲ. ಹಾಗಾಗಿ ನನಗೆ ಅಲ್ಲಿ ಹೂವಿನ ಏನು ಇಳುವರಿ ತುಂಬಾ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಸ್ನೇಹಿತರೆ. ತುಂಬ ಅಂದರೆ ತುಂಬಾ ಕಡಿಮೆ ಆಗಲಿಕ್ಕೆ ಸ್ಟಾರ್ಟ್ ಆಯಿತು. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಆ ಇಲ್ಲಿದ್ದಂತಹ ಮಲ್ಲಿಗೆ ಗಿಡಗಳನ್ನೆಲ್ಲ ನಾನು ಟಾರಸಿಗೆ ಶಿಫ್ಟ್ ಮಾಡಿದೆ ಸ್ನೇಹಿತರೆ. ಟಾರಸಿಗೆ ಶಿಫ್ಟ್ ಮಾಡಿದೆ ಅಂತ ಹೇಳಲಿಕ್ಕೆ ತುಂಬಾ ಈಸಿ, ಬಟ್ ಅದರ ಹಿಂದೆ ಎಷ್ಟು ಕಷ್ಟಪಟ್ಟಿದ್ದೇನೆ ಅಂತ ಹೇಳಿದರೆ, ನನಗೆ ಸಪೋರ್ಟ್ ಕೊಟ್ಟದ್ದು ನನ್ನ ಹಸ್ಬೆಂಡ್. ನಾನು ಅವರಿಗೆ ಏನು ಎಷ್ಟು thanks ಹೇಳಿದರೂ ಸಾಲದು ಸ್ನೇಹಿತರೆ. ಯಾಕಂತೇಳಿದರೆ ನಾನು ಮತ್ತು ಅವರು ಇಬ್ಬರು ಸೇರಿ ಆ ಮಲ್ಲಿಗೆ ಗಿಡಗಳನ್ನು, ಏನೋ ಅಂಗಳದಲ್ಲಿದ್ದಂತಹ ಮಲ್ಲಿಗೆ ಗಿಡಗಳನ್ನು ಟಾರಸಿಯಲ್ಲಿಟ್ಟೆ ಸ್ನೇಹಿತರೆ. ಎಷ್ಟು ಕಷ್ಟ ಆಯಿತು ಅಂತ ಹೇಳಿದರೆ ಅಷ್ಟು ಇಷ್ಟ ಅಲ್ಲ. ಅಂದರೆ ನಾವು ಪ್ಲ್ಯಾನಿಂಗಲ್ಲೇ ಇರಲಿಲ್ಲ ಅಂಗಳದಲ್ಲಿದ್ದಂತಹ ಗಿಡವನ್ನು ಟಾರಸಿಯಲ್ಲಿ ಇಡುವ ಅಂತ, ಒಂದೇ ಕಡೆ ಆಗ್ತದೆ ಅಂತ. ಅಲ್ಲಿ ನನಗೆ ಹೂವೇ ಆಗ್ತಾ ಇರಲಿಲ್ಲ, ಹಾಗಾಗಿ ಆ ಟಾರಸಿಯಲ್ಲಿ ಮಲ್ಲಿಗೆ ಗಿಡಗಳನ್ನು ಇಟ್ಟಿದ್ದೇನೆ. ಯಾಕೆ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ ಅಂತ ಹೇಳಿದರೆ, ತುಂಬ ಜನರಿಗೆ ಇಂತಹ ಸಮಸ್ಯೆ ಇರ್ತದೆ. ಪಾಪ ಅವರಿಗೆ ಏನಕ್ಕೆ ಈ ಸಮಸ್ಯೆ ಬರ್ತದೆ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಹಾಗಾಗಿ ಅವರಿಗೂ ಒಂದು ಗೊತ್ತಾಗಲಿ ಅಂತ ಹೇಳಿ ಈ ವಿಡಿಯೋದಲ್ಲಿ ತಿಳಿಸಿದೆ ಸ್ನೇಹಿತರೆ. ನಾನು ಅಂಗಳದಲ್ಲಿಂತಹ ಅಂಗಳದಲ್ಲಿದ್ದಂತಹ ಮಲ್ಲಿಗೆ ಗಿಡವನ್ನು ನಾನು ಟಾರಸಿಗೆ ಏನು ಶಿಫ್ಟ್ ಮಾಡುವಾಗ ನಾನು ಸುಮಾರು ಒಂದು ಎರಡೂವರೆ ಗಂಟೆಗೆ ಹೋದವರು ಇಬ್ಬರು ಕೂಡ. ಅಂದರೆ ಮೇಲಿಂದ ಕೆಳಗೆ ಒಂದೊಂದೇ ಗಿಡವನ್ನು ಕೊಂಡೋಗಬೇಕಾಗ್ತದೆ. ಅದರ ಜೊತೆ ನಾವು ಪಾಟಿನ ಅಡಿಗಿಡುವಂತಹ ಕಲ್ಲುಗಳನ್ನು ಕೂಡ ಕೊಂಡೋಗಬೇಕು. ಆಗ ಏನಾಯಿತು ಅಂತ ಹೇಳಿದರೆ, ಸುಮಾರು ನಾವು ಎರಡೂವರೆ ಗಂಟೆ ಹೊತ್ತಿಗೆ ಆ ಕೆಲಸವನ್ನು ಸ್ಟಾರ್ಟ್ ಮಾಡಿದವರು ಆರು ಗಂಟೆ ಆಗಿದೆ ಕಂಪ್ಲೀಟ್ ಆಗುವಾಗ ಆರು ಗಂಟೆ. ನನಗೆ ಆ ಸ್ಟೆಪ್ಪಿಂದ ಮೇಲೆ ಕೆಳಗೆ ಹೋಗಿ <clears throat> ಬರುವಷ್ಟಿಗೆ ಉಂಟಲ್ಲ ಸುಸ್ತು ಸುಸ್ತು ಅಂತ ಹೇಳಿದೆ. ನನಗೆ ಸಾಕಪ್ಪ, ಇನ್ನು ನಾನು ಈ ರೀತಿ ಯಾವತ್ತೂ ಮಾಡೋದಿಲ್ಲ ಅಂತ ಅನ್ನಿಸಿದೆ. ಇನ್ನು ಯಾವತ್ತಾದರೂ ನನಗೆ ಅಂಥ ಪರಿಸ್ಥಿತಿ ಬಂದರೆ, ಕೆಳ ಮೇಲಿಂದ ಕೆಳಗೆ ಶಿಫ್ಟ್ ಮಾಡೋದು ಅಥವಾ ಕೆಳಗಿಂದ ಮೇಲೆ ಶಿಫ್ಟ್ ಮಾಡೋದು ಬಂದರೆ ಯಾರನ್ನಾದರೂ ಜನನೇ ಮಾಡುವ ಅಂತ ಹೇಳಿದೆ. ಯಾಕಂತ ಹೇಳಿದರೆ ನಲ್ವತ್ತು ಸಲ ಮೇಲೆ ಕೆಳಗೆ ಮೇಲೆ, ಅದು ನಾವು ಒಬ್ಬೊಬ್ಬರೇ ಹೋಗೋದಾದರೆ ಬಿಡಿ, ಆ ಗಿಡವನ್ನು ಎತ್ಕೊಂಡು ಹೋಗಬೇಕು. ಯಾಕಂತ ಹೇಳಿದರೆ ನನಗೆ ಖಾಲಿ ಗಿಡ ಕೊಂಡೋಗುವಾಗಿಲ್ಲ. ಆ ಏನು ಡೈರೆಕ್ಟ್ ಪಾಟ್ ಅಥವಾ ಗ್ರೋ ಬ್ಯಾಗ್ ಏನಿದೆ ಅದರ ಅಡಿ ಇಡೀಯನ್ನೇ ನಾನು ಆ ಗ್ರೋ ಬ್ಯಾಗನ್ನೇ ಕೊಂಡೋಗಬೇಕಾಗ್ತಾಯಿತ್ತು. ತುಂಬಾ ಭಾರ ಇತ್ತು ಅದು. ಅದು ಬೇರೆ ನಾನು ಕಳೆದ ಬಾ ಒಂದು ಹಿಂದೆ ಕ ಏನು ಒಂದು ತಿಂಗಳ ಹಿಂದೆ ನಾನು ಅದಕ್ಕೆ ಗೊಬ್ಬರ ಎಲ್ಲ ಹಾಕಿದ್ದೆ, ಹಾಗಾಗಿ ಅದು ತುಂಬಾ ಭಾರ ಅಂತ ಅನಿಸಿತು. ಮತ್ತು ಈ ಗ್ರೀನ್ ಗ್ರೋ ಬ್ಯಾಗ್ ಉಂಟಲ್ಲ, ಅದು ನೋಡಲಿಕ್ಕೆ ಸಣ್ಣದು, ಅದರಲ್ಲಿ ಎಷ್ಟು ಮಣ್ಣು ಹಿಡಿತದೆ ಅಂತ ಹೇಳಿದರೆ, ಅದು ಏನು ಅದರಲ್ಲಿ ಗಿಡ ನೆಟ್ಟವರಿಗೆ, ಅದಕ್ಕೆ ಗೊಬ್ಬರ ಮಣ್ಣು ಹಾಕಿದವರಿಗೆ ಮಾತ್ರ ಗೊತ್ತು. ಯಾಕಂತ ಹೇಳಿದರೆ ಅದರಲ್ಲಿ ಅಷ್ಟು ಹಿಡಿತದೆ ಸ್ನೇಹಿತರೆ. ನೆಕ್ಸ್ಟ್ ನಾನು ನೋಡುವ ಟ್ಯಾರಸಲ್ಲಿ ಇಟ್ಟ ನಂತರ ನನ್ನ ಗಿಡದ ಚೇಂಜಸ್ ಹೇಗಾಯಿತು ಎಂಬುದು ಒಂದು ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ತಿಳಿಸ್ತೀನಿ. ಅಂದರೆ ಇವಾಗಲೇ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾಕಂತ ಹೇಳಿದರೆ ಅದು ಟ್ಯಾರಸಿಗೆ ಸ್ವಲ್ಪ ಸೆಟ್ ಆಗಬೇಕಲ್ಲ, ಹಾಗಾಗಿ ನನಗೆ ಅದು ಇವಾಗಲೇ ಅದರ ಬಗ್ಗೆ ಡಿಟೇಲಾಗಿ ಹೇಳಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ಟೈಮ್ ಹೋಗಲಿ, ಅದರ ಏನು ರಿವ್ಯೂ ಹೇಗಿದೆ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ತೀನಿ. ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ನಿಮಗೆ ಯಾವ ಪ್ಲೇಸಲ್ಲಿ ಆ ಗಿಡಗಳನ್ನು ಇಟ್ಟಿದ್ದೇನೆ ಅಂತ ಕೂಡ ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಗಿಡ ತುಂಬಾ ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ, ಬಿಸಿಲಿಗೆಲ್ಲ ಸೆಟ್ ಆಗಿದೆ ಗಿಡ. ಸುಮಾರು ಒಂದು ವಾರ ಆಯಿತು ನಾನು ಆ ಮಲ್ಲಿಗೆ ಗಿಡಗಳನ್ನು ಇಟ್ಟು, ಒಂದು ವಾರ ಕಳೆಯಿತು. ನೋಡುವ, ನಿಮಗೂ ಒಂದು ಏನು ಇನ್ಫಾರ್ಮ್ ಇನ್ಫಾರ್ಮೇಟಿವ್ ಸಿಗಲಿ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಯಾಕಂತ ಹೇಳಿದರೆ ಬಿಸಿಲು ಬೀಳದ ಜಾಗದಲ್ಲಿ ಮಲ್ಲಿಗೆ ಕೃಷಿ ಮಾಡಿದರೆ ವೇಸ್ಟ್ ಅಂತಲೇ ನಾನು ಹೇಳ್ತೇನೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿ ಮಾಡಿದ ನಂತರ ನಾವು ಅದಕ್ಕೆ ಇನ್ವೆಸ್ಟ್ ಮಾಡಲೇಬೇಕಾಗ್ತದೆ. ನಾವು ಇನ್ವೆಸ್ಟ್ ಮಾಡಿದ ನಂತರ ನಮಗೂ ಅದರಲ್ಲಿ ಒಂದು ಪ್ರತಿಫಲ ಬರಬೇಕಲ್ಲ.